ಜಿಲ್ಲೆಯ ನೂರ ಐವತ್ಮೂರು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಆರ್ಥಿಕ ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ಶ್ರೀ ಮಾರುತಿ ಕೆಕೆ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರು. ಗಂಗಾವತಿ ತಾಲೂಕು ವಡ್ಡರಟ್ಟಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಹಾಗೂ ಕೊಪ್ಪಳ ವಿಜಯನಗರ ಪ್ರಾದೇಶಿಕ ಕಚೇರಿಯ ಸಹಯೋಗದಲ್ಲಿ ಇಂದು ಉಡಮಕಲ್ ಗ್ರಾಮದಲ್ಲಿ ನಡೆದ ಹಣಕಾಸು ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ಕಾರ್ಯಕ್ರಮದ ಉದ್ಘಾಟನೆಯನ್ನು ಭಾರತೀಯ state bank Koppal lead bank ವ್ಯವಸ್ಥಾಪಕರಾದ ಮಾರುತಿ ಕೆಕೆ ಅವರು ನೆರವೇರಿಸಿ ಮಾತನಾಡುತ್ತಾ, ಸಾಮಾಜಿಕ ಭದ್ರತಾ ಯೋಜನೆಗಳನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮಗಳು ಜನರಿಗೆ ಸಹಕಾರಿ ಎಂಬ ಆಶಯ ವ್ಯಕ್ತಪಡಿಸಿದರು. ಸೈಬರ್ ಕ್ರೈಮ್ಗಳು ಹೆಚ್ಚಾಗುವಂತಹ ಸಂದರ್ಭದಲ್ಲಿ ಅನಕ್ಷರಸ್ಥರು ಕೂಡ ವಂಚನೆಗೆ ಒಳಗಾಗುತ್ತಿದ್ದು ಜಾಗೃತರಾಗಲು ಕರೆ ನೀಡಿದರು. ಕೊಪ್ಪಳ ಜಿಲ್ಲೆಯ ನೂರ ಐವತ್ಮೂರು ಗ್ರಾಮ ಪಂಚಾಯಿತಿಗಳ ಮಟ್ಟದಲ್ಲಿ ಸುಮಾರು ನೂರ ನಲವತ್ತಕ್ಕೂ ಅಧಿಕ ಬ್ಯಾಂಕ್ ಶಾಖೆಗಳ ಮುಖಾಂತರ ಗ್ರಾಮದ ಸಾರ್ವಜನಿಕರಿಗೆ ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ಯೋಜನೆಗಳ ಪರಿಪೂರ್ಣತೆ ಅಭಿಯಾನ ಕಾರ್ಯಕ್ರಮ ನಡೆಯುತ್ತಿದ್ದು, ಈ ಅಭಿಯಾನ ಕಾರ್ಯಕ್ರಮ ಸೆಪ್ಟೆಂಬರ್ ಮೂವತ್ತರವರೆಗೆ ನಡೆಯಲಿದೆ ಎಂದು ತಿಳಿಸಿ, ಪ್ರತಿಯೊಬ್ಬ ಗ್ರಾಮಸ್ಥರು ಬ್ಯಾಂಕುಗಳ ಕಾಲೇಜು ಬ್ಯಾಂಕುಗಳ ಸೌಲಭ್ಯವನ್ನ ಪಡೆದುಕೊಂಡು ಅಭಿವೃದ್ಧಿ ಹೊಂದಲು ತಿಳಿಸಿದರು. ಇದೇ ಸಂದರ್ಭದಲ್ಲಿ ವಿಜಯನಗರ ವಲಯ ಕಚೇರಿಯ ಹಣಕಾಸು ಸೇರ್ಪಡೆ ವಿಭಾಗದ ವ್ಯವಸ್ಥಾಪಕರಾದ ಈರಣ್ಣನವರು ಜನ್ಧನ್ ಯೋಜನೆ ಮತ್ತು ಇತರ ಉಳಿತಾಯ ಖಾತೆ ಹೊಂದಿದವರು, ಹತ್ತು ವರ್ಷ ತುಂಬುತ್ತಿರುವ ಖಾತೆದಾರರು ತಪ್ಪದೇ ರೀ ಕೆವೈಸಿ ಮಾಡಿಸಿ ಖಾತೆಗಳನ್ನು ನಿಷ್ಕ್ರಿಯಗೊಳ್ಳುವುದನ್ನು ತಪ್ಪಿಸಿ ಬ್ಯಾಂಕಿನ ಸೇವೆಗಳನ್ನು ಪಡೆದುಕೊಳ್ಳಲು ಕರೆ ನೀಡಿದರು. ಗಂಗಾವತಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಆರ್ಥಿಕ ಸಾಕ್ಷರತಾ ಸಲಹೆಗಾರರಾದ ಟಿ ಆಂಜನೇಯ ಅವರು ಎಲ್ಲರನ್ನೂ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿ ಕಾರ್ಯಕ್ರಮ ನಿರೂಪಿಸಿದರು. ಈ ಅಭಿಯಾನ ಕಾರ್ಯಕ್ರಮದಲ್ಲಿ ಎಸ್ಬಿಐ ವಡ್ಡರಟ್ಟಿ ಶಾಖೆಯ ವ್ಯವಸ್ಥಾಪಕರಾದ ಎಸ್ ವೀರೇಶ್, ಆರ್ಥಿಕ ಸಾಕ್ಷರತಾ ಕೇಂದ್ರದ ಸಂಪನ್ಮೂಲ ವ್ಯಕ್ತಿಗಳಾದ ರಂಗರಾಜು ಮತ್ತು ಪವನ್ ಹಾಗೂ ಎಸ್ಬಿಐ ಗ್ರಾಹಕರ ಸೇವಾ ಕೇಂದ್ರದ ಪ್ರತಿನಿಧಿ ಷಣ್ಮುಖ ಮತ್ತು ಈರಣ್ಣ ಹಾಗೂ ಸಂಜೀವಿ ಒಕ್ಕೂಟದ ಪದಾಧಿಕಾರಿ ಮಂಜುಳಾ ಗಡಾದ್, ಅಂಗನವಾಡಿ ಕಾರ್ಯಕರ್ತರಾದ ಶ್ರೀಮತಿ ಅನ್ನಪೂರ್ಣ ಮಹೇಶ್ವರಿ ಮತ್ತು ಐವತ್ತಕ್ಕೂ ಅಧಿಕ ರೈತರು, ಮಹಿಳೆಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಕೊನೆಯಲ್ಲಿ ರಂಗರಾಜು ವಂದಿಸಿದರು.
ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಕೇಂದ್ರ ಒಂದು ಸರ್ಕಾರ, ಆಗಿನ ಒಂದು ಶ್ರೀಮತಿ ಇಂದಿರಾ ಗಾಂಧಿ ಅವರು ಇದ್ರು ಅವಾಗ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಭಾರತದಲ್ಲಿ ಎಲ್ಲಾ ಪ್ರೈವೇಟ್ ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣಗೊಳಿಸಿದ್ರೆ, ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಸಾರ್ವಜನಿಕ ಸೇರ್ಪಡೆ ಕಾರ್ಯಕ್ರಮ ಸಹ ಇವತ್ತು ನಿಮ್ಮ ಗ್ರಾಮದಲ್ಲಿ ನಡೀತಾ ಇದೆ. ಈ ಗ್ರಾಮಕ್ಕೆ ಮುಖ್ಯವಾಗಿ ಇವತ್ತು ವೇದಿಕೆಯಲ್ಲಿ ನಮ್ಮ ಕೊಪ್ಪಳ ಜಿಲ್ಲಾ ಲೀಡ್ ಬ್ಯಾಂಕಿನ ವ್ಯವಸ್ಥಾಪಕರಾದಂಥ ಶ್ರೀ ಮಾರುತಿ ಸರ್ ಅವರನ್ನು ತಾವೆಲ್ಲರೂ ಪರವಾಗಿ.
ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಜೊತೆಗೆ ನಮ್ಮ ಕೊಪ್ಪಳ ಮತ್ತು ಈ ಒಂದು ಹೊಸಪೇಟೆ ಜಿಲ್ಲಾ ವ್ಯಾಪ್ತಿಯ ಆ, ನಮ್ಮ ಕೆ ವಲಯ ವಲಯ ಕಚೇರಿ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ವಲಯ ಕಚೇರಿಯ ಮ್ಯಾನೇಜರ್ ಆದಂಥ ಶ್ರೀ ವೀರಣ್ಣ ಸರ್ ಅವರಿಗೂ ಸಹ ನಮ್ಮೆಲ್ಲರ ಇದ್ದಾರೆ, ಪಂಚಾಯತಿ ಮಟ್ಟದಲ್ಲಿ ಇದ್ದಾವೆ. ಎಲ್ಲರಿಗೂ ಸಹ ಏನ್ ಹೇಳ್ತದೆ ಅಂದ್ರೆ, ಎಲ್ಲರೂ ಈ ಒಂದು ವಿಮಾ ಸೌಲಭ್ಯ ಪಡ್ಕೊಳ್ಬೇಕು, ನೂರಕ್ಕೆ ನೂರು ಜನ ಈ ಸ- ವಿಮಾ ಸೌಲಭ್ಯ ಪಡ್ಕೊಳ್ಬೇಕನ್ನೋ ಉದ್ದೇಶದಿಂದ ಅಭಿಯಾನ ಮಾಡಿ ಜನರಿಗೆ ಮಾಹಿತಿ ಹೇಳ್ರಿ, ರೈತರಿಗೆ ಹೇಳ್ರಿ, ಮಹಿಳೆಯರಿಗೆ ಹೇಳ್ರಿ. ಬರೀ ಉದ್ದೇಶ ಇಷ್ಟೇ ಅಲ್ಲ ನಮ್ದು, ಬರೀ ಇಷ್ಟು ಹೇಳಿ ಹೋಗೋದು ಅಷ್ಟೇ ಅಲ್ಲ, ನಾವು ಇಲ್ಲಿ ಏನೇನು ಇರ್ತಾವೆ ಇವತ್ತಿನ ದಿನದಲ್ಲಿ ನಾವು ಮಾಡ್ತಾ.
ಜನರೇಷನ್ಸ್ ಏನು ವಯಸ್ಕರು ಉದ್ಯೋಗ ಇಲ್ಲ, ಕಲ್ತಿದ್ದಾರೆ, ಅದು ಆಯ್ತು. ಅಂಥವರಿಗೆ ನಾಳೆ ಲೈಫ್ನಲ್ಲಿ ಸಪೋಸ್ ನಾವೇನ್ ಮಾಡಿದ್ದೇವೆ, ನೌಕರಸ್ತಿದ್ದೇವೆ, ನಾಳೆ ರಿಟೈರ್ಡ್ ಆಗ್ತೇವೆ, ಒಂದಿಷ್ಟು ಪೆನ್ಷನ್ ಬರ್ತದೆ. ಅಲ್ಲಿನೂ ಕೂಡ ಒಂದು ವ್ಯಕ್ತಿಗೆ ಹದಿನೆಂಟು ವಯಸ್ಸು ಮೇಲ್ಪಟ್ಟು ನಲವತ್ತು ವರ್ಷ ಒಳಗಿದ್ರೆ ಅವ್ರಿಗೆ ಅಟಲ್ ಪಿಂಚಣಿ ಯೋಜನೆಯನ್ನು ಕೂಡ ಸರ್ಕಾರ ಜಾರಿಗೆ ತಂತು. ಅಲ್ಲಿಗೆ ನಿಮಗೆ ತಿಂಗಳ ಪ್ರೀಮಿಯಂ ಇರ್ತದೆ. ನಿಮ್ಮ ವಯಸ್ಸಿನ ಆಧಾರವಾಗಿ ಹದಿನೆಂಟರಿಂದ ಅರವತ್ತು ವರ್ಷ ಪೇಮೆಂಟ್ ಆಗ್ತದೆ. ಅರವತ್ತನೇ ವರ್ಷಕ್ಕೆ ರಿಟೈರ್ಡ್ ಹೆಂಗ್ ಆಗ್ತದೆ ಹಂಗೆ ರಿಟೈರ್ಡ್ ಆಗಿ ನಿಮಗೆ ಒಂದು ಪೆನ್ಷನ್ ಕೊಡ್ತಕ್ಕಂಥ ವ್ಯವಸ್ಥೆ. ಪೆನ್ಷನ್ ಕೂಡ ಒಟ್ಟು ಐದು ಮೊತ್ತಗಳಲ್ಲಿ ಇದೆ: ಸಾವಿರ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ. ಇದನ್ನು ಕೂಡ ಬಹಳ ವಿಶೇಷವಾಗಿ ಸರ್ಕಾರ ಅತಿ ಕುಲಂಕುಷವಾಗಿ ಚರ್ಚೆ ಮಾಡಿ ಒಂದು ಸಾವಿರಕ್ಕೆ ಒಂದಿಷ್ಟು ಇಡಿಗಂಟು ಏನು ಕಾರ್ಪಸ್ ಫಂಡ್ ಅಂತೇವೆ, ಎರಡು ಸಾವಿರಕ್ಕೆ, ಮೂರು ಸಾವಿರಕ್ಕೆ, ಇದು ಒಟ್ಟು ಮೂರು ತಲೆಮಾರುಗಳಲ್ಲಿ ಬರ್ತಕ್ಕಂಥ ಒಂದು ಬೆನಿಫಿಟ್ ಏನು ಪರಿಹಾರ. ಒಂದು ನಾ ಮಾಡಿದ್ದಾರೆ, ಯಾಕೆ ಮಾಡಿದರೆ, ಏನ್ ಮಾಡಿದ್ದಾರೆ, ನೋ ಕ್ವಶನ್ಸ್. ಅದು ಅದಷ್ಟೇ ತಕ್ಕಂತ ಒಂದು ಹಣದ ಬೆಲೆ ಬಂತು ಅಲ್ಲಿ ಮಾಡಿ. ಇಲ್ಲಿ ಒಂದು ವಿಶೇಷ ಮಾಡಿದ್ದಾರೆ, ಅದರದ್ದೇ ಆದಂತ ಒಂದು ಎಸ್ ಒ ಪಿಗಳನ್ನು ಮಾಡಿ. ಒಂದು ವ್ಯಕ್ತಿಯ ವಯಸ್ಸು ಹದಿನೆಂಟು ಕಂಪ್ಲೀಟ್ ಆಗಿರ್ಬೇಕು, ಇನ್ನೊಬ್ರದ್ದು ಇನ್ನೊಂದು ವಯಸ್ಸು ಐವತ್ತರೊಳಗೆ. ಯಾಕೆ ಸರ್ ಹದಿನೆಂಟರಿಂದ ಐವತ್ತು? ನೋ, ಯಾಕೆ ಇಲ್ಲ, ಏನಿಲ್ಲ, ಇಟ್ಸ್ ಸರ್ಕಾರದ ಒಂದು ಯೋಜನೆ. ಆ ಪ್ರಕಾರ ವ್ಯಕ್ತಿಗೆ ಯಾವುದೇ ತರದ ಸಾವು ಬಂದಲ್ಲಿ, ಇನ್ಕ್ಲೂಡಿಂಗ್ ಹಾವು ಕಚ್ಚಿತ್ತು, ಚೋಳ ಕಡಿತು, ನಾನು ಎಡವಿ ಬಿದ್ದೆ, ನೀರಲ್ಲಿ ಮುಳುಗಿದೆ, ವಿಷ ಕುಡದೆ, ಎವ್ರಿಥಿಂಗ್ is ಅಲ್ಲಿ ಹದಿನೆಂಟರಿಂದ ಐದು ಹದಿನೆಂಟರಿಂದ ಐವತ್ತು ವಯಸ್ಸು ನಾಲ್ಕುನೂರ ಮೂವತ್ತಾರು ರೂಪಾಯಿ ಕಟ್ಟಬೇಕು ವರ್ಷ.
ಡೈಲಿ ಬರೋರು ನಮ್ಮ ಹತ್ರ, ಡೈಲಿ ಬರೋರು ಅಂತ ಗುರಿ ಈ ಊರಲ್ಲೂ ತರ ಹಿರಿಯ ಮುಖಂಡರ ತರ ಡೈಲಿ ಬಂದು ನಾನು ಮಾತಾಡ್ಸೋರು, ನಮ್ಮ ಜೊತೆ ಟೀ ಕುಡಿಯೋರು. ನಾನು ಅವ್ರಿಗೆ ಭಾಳ ಸಲ ಹೇಳಿದೆ, ಸರ್ ನೀವು B M S B I ಮಾಡಿಸಿ sir, J J B I ಮಾಡಿಸಿ ಸರ್, ನಿಮಗೆ ಅನುಕೂಲ ಆಗುತ್ತೆ ಮಾಡಿಸಿ.